ನಮಸ್ಕಾರ ಸ್ನೇಹಿತರೆ, ಕೆಲವು ಸಂಸ್ಥೆಗಳಲ್ಲಿ ಗಮನಿಸಿರ್ಬೇಕು, ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇರ್ತಾರೆ, ಆಮೇಲೆ ಸಂಸ್ಥೆನೂ ಅವ್ರಿಗೆ ಬಹಳ ಗೌರವ ಕೊಡ್ತಾ ಇರುತ್ತೆ, ಎಲ್ಲ ಚೆನ್ನಾಗಿರುತ್ತೆ. ಸ್ವಲ್ಪ ವರ್ಷ ಆದಮೇಲೆ ಯಾರು ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ರು, ತುಂಬ ಗೌರವ ಪಡ್ಕೋತಾ ಇದ್ರಲ್ಲ, ಅವ್ರು ಇದ್ದಕ್ಕಿದ್ದಾಗೆ ಮೂಲೆ ಗುಂಪಾಗಕ್ಕೆ ಶುರು ಮಾಡಿಬಿಡ್ತಾರೆ. ಯಾರು ತುಂಬ ಚೆನ್ನಾಗಿ ಕೆಲಸ ಮಾಡ್ತಿದ್ರು ಅವ್ರು ಕೆಲಸ ಮಾಡೋದು ನಿಲ್ಲಿಸೇ ಬಿಡ್ತಾರೆ, ಸಂಸ್ಥೆನೂ ಅವರು ಗೌರವ ಕೊಡೋದು ನಿಲ್ಲಿಸ್ಬಿಡುತ್ತೆ. ಅವಾಗ ಪಾಪ ಇದು ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇರ್ತಾರಲ್ಲ ಸೀನಿಯರ್ಸು, ಅವ್ರಿಗೆ ಮನಸ್ಸಿಗೆ ಬೇಜಾರಾಗಕ್ಕೆ ಶುರುವಾಗುತ್ತೆ. ಇಷ್ಟೊಂದು ಕೆಲಸ ಮಾಡ್ತಾ ಇದ್ದೆ, ಇಷ್ಟು ಚೆನ್ನಾಗಿ ಮಾಡ್ತಾ ಇದ್ದೆ, ಏನಾಯಿತು ಸಂಸ್ಥೆಗೆ ಅಂತ. ಇದನ್ನು ಗಮನಿಸಿರ್ಬೋದು ಅನ್ಸುತ್ತಲ್ಲ ಸ್ನೇಹಿತರೆ. ಇದಿಷ್ಟೇ, ಯಾವುದೇ ಒಂದು ಸಂಸ್ಥೆ ಶುರುವಾದಾಗ ಯಾರಾದರೂ ಸಂಸ್ಥೆ ಸೇರ್ಕೋತಾರಲ್ಲ, ಸ್ಟಾರ್ಟಿಂಗ್ನಲ್ಲಿ ತುಂಬ ಚೆನ್ನಾಗಿ ಕೆಲಸ ಮಾಡ್ತಿರ್ತಾರೆ, ತುಂಬ ಒಳ್ಳೆ ಹೆಸರನ್ನು ತಗೋತಾರೆ, ತುಂಬ ಬೇಗ ಮೇಲಿನ ಹೈರಾರ್ಕಿನೂ ರೀಚ್ ಆಗಿಬಿಡ್ತಾರೆ, ಮೇಲಿನ ಹಂತಗಳನ್ನು ರೀಚ್ ಆಗ್ತಾರೆ. ಆದಮೇಲೆ ಏನಾಗುತ್ತೆ, ರಿಲ್ಯಾಕ್ಸ್ ಆಗಕ್ಕೆ ಶುರುವಾಗ್ತಾರೆ. ಹೇಗೂ ಇಲ್ಲಿಗೆ ತನಕ ಬಂದಿದ್ದೀನಿ, ಸಂಸ್ಥೆಗೂ ನನ್ನ ಬಗ್ಗೆ ಒಳ್ಳೆ ಹೆಸರಿದೆ, ಒಳ್ಳೆ ಗೌರವ ಕೊಡ್ತಾ ಇದ್ದಾರೆ, ಆದ್ದರಿಂದ ಪರವಾಗಿಲ್ಲ, ನಾನು ರಿಲ್ಯಾಕ್ಸ್ ಆಗ್ಬೋದು ಅಂತ ಮನ್ಸಿಗೆ ಬಂದ್ಬಿಡುತ್ತೆ. ಮನ್ಸಿಗೆ ಬರೋದು ಒಂದು ಜೊತೆಯಲ್ಲಿ ಅವ್ರಿಗೆ ಸಬಾರ್ಡಿನೇಟ್ಸ್ ಬರ್ತಾರಲ್ಲ, ಈ ಸಬಾರ್ಡಿನೇಟ್ಸ್ಗೆ ಇವರು ಎಲ್ಲ ಕೆಲಸ ಹೇಳಕ್ಕೆ ಶುರು ಮಾಡ್ತಾರೆ, ಇವರು ಕೆಲಸ ಮಾಡೋದನ್ನು ನಿಲ್ಲಿಸ್ಬಿಡ್ತಾರೆ. ಯಾವಾಗ ಇವರು ಕೆಲಸ ಮಾಡೋದು ನಿಲ್ಲಿಸ್ತಾರೆ, ಸಬಾರ್ಡಿನೇಟ್ಸ್ಗೆ ಎಲ್ಲ ಕೆಲಸ ಹೇಳಕ್ಕೆ ಶುರು ಮಾಡ್ತಿರ್ತಾರೆ. ಈ ಸಬಾರ್ಡಿನೇಟ್ಸ್ಗೆ ಆಪರ್ಚುನಿಟಿ ಸಿಕ್ತು, ಅವರು ತುಂಬ ಚೆನ್ನಾಗಿ ಕೆಲಸ ಮಾಡ್ತಿರ್ತಾರೆ, ಎಲ್ಲ ಹೆಸರು ಮತ್ತು ಗಮನ, ಸಂಸ್ಥೆಯ ಗಮನವನ್ನು ಈ ಸಬಾರ್ಡಿನೇಟ್ಸ್ ಇರ್ತಾರಲ್ಲ, ಅವರಲ್ಲಿ ಯಾರು ಆಕ್ಟಿವ್ ಆಗಿರ್ತಾರೋ ಅವ್ರು ತಗೊಳಕ್ಕೆ ಶುರು ಮಾಡ್ತಾರೆ. ತಗೊಳಕ್ಕೆ ಶುರು ಮಾಡಿದಾಗ ಸಂಸ್ಥೆ ನ್ಯಾಚುರಲಿ ಯಾರು ಕೆಲಸ ಮಾಡ್ತಿರ್ತಾರೋ ಅವ್ರ ಕಡೆ ಇಂಟ್ರೆಸ್ಟ್ ಕೊಡೋಕೆ ಶುರು ಆಗುತ್ತೆ. ಆದ್ದರಿಂದ ಈ ಸೀನಿಯರ್ಸ್ ಇರ್ತಾರಲ್ಲ, ಇವರ ಇಂಪಾರ್ಟೆನ್ಸು, ಇವರ ಬಗ್ಗೆ ಸಂಸ್ಥೆಗೆ ಇರುವ ಇಂಟ್ರೆಸ್ಟ್ ಕಡಿಮೆ ಆಗ್ತಾ ಬರುತ್ತೆ. ನ್ಯಾಚುರಲಿ ಅವರು ಯಾರು ಚೆನ್ನಾಗಿ ಕೆಲಸ ಮಾಡ್ತಿರ್ತಾರೋ ಅವ್ರನ್ನ ಸಪೋರ್ಟ್ ಮಾಡೋಕೆ ಶುರು ಮಾಡ್ತಾರೆ, ಅವರು ಬೆಳೀತಾ ಹೋಗ್ತಾರೆ. ಆದ್ದರಿಂದ ಯಾರು ನಿಜವಾಗ್ಲೂ ಸೀನಿಯರ್ಸ್ ಒಳ್ಳೆ ಕೆಲಸ ಮಾಡ್ತಿರ್ತಾರಲ್ಲ ಪಾಪ ಒಂದು ಕಾಲದಲ್ಲಿ, ಅವರು ಎಲ್ಲೋ ಒಂದು ಕಡೆ ಮೂಲೆ ಗುಂಪು ಆಗ್ತಾ ಹೋಗ್ತಾರೋ ಅನ್ಸ್ಬಿಡಕ್ಕೆ ಶುರುವಾಗುತ್ತೆ, ಅವ್ರ ಮನ್ಸಿಗೂ ಬೇಜಾರಾಗುತ್ತೆ. ಆದ್ದರಿಂದ ಒಂದೇ ಒಂದು ವಿಷಯ ನಾವು ಗಮನದಲ್ಲಿ ಇಟ್ಕೊಳ್ಬೇಕು, ನಾವು ಒಂದು ಸಂಸ್ಥೆಯಲ್ಲಿ ಇಂಪಾರ್ಟೆನ್ಸನ್ನು ಯಾವಾಗಲೂ ಪಡಿತಾ ಇರಬೇಕು ಅಂದರೆ, ನಾವು ಯಾವುದೇ ಹಂತಕ್ಕೆ ಹೋದರೂ, ಯಾವುದೇ ಉನ್ನತ ಹಂತಕ್ಕೆ ಹೋದರೂ ನಮ್ಮ ಕೆಲಸ ಮಾಡುವುದನ್ನು ನಿಲ್ಲಿಸಬಾರದು. ನಮ್ಮ ಕೆಲಸ ನಾವು ಮಾಡ್ತಲೇ ಇರಬೇಕು. ಸಬಾರ್ಡಿನೇಟ್ಸ್ ಜೊತೆ ಕೆಲಸ ಮಾಡ್ತಾ ಇದ್ರು ಆ ಸಬಾರ್ಡಿನೇಟ್ಸ್ಗೆ ಸರಿಯಾದ ರೀತಿಯಲ್ಲಿ ಗೈಡ್ ಮಾಡಿಸ್ಬೇಕು. ಅವರ ಒಳ್ಳೆಯ ಕೆಲಸ ಕೂಡ ಅದು ನಮ್ಮ ಗೈಡೆನ್ಸಿಂದ ಆಗ್ತಾ ಇದೆ ಅಂತ ತಿಳ್ಕೋಬೇಕು. ಅವ್ರಿಗೆ ಸರಿಯಾದ ಗೈಡೆನ್ಸನ್ನು ಕೊಡ್ತಲೇ ಇರಬೇಕು. ಜೊತೆಯಲ್ಲಿ ಆ ಸ್ಥಾನಕ್ಕೆ ರೀಚ್ ಆದರೂ ನಾವು ಮಾಡ್ತಿರುವ ಕೆಲಸವನ್ನು ನಿಲ್ಲಿಸಬಾರದು. ತುಂಬ ಜನ ಈ ತಪ್ಪು ಮಾಡ್ತೀವಿ, ಹೈಯರ್ ಲೆವೆಲ್ಗೆ ಹೋಗ್ತಾ ನಾವು ಕೆಲಸ ಮಾಡೋದು ನಿಲ್ಲಿಸ್ಬಿಟ್ಟು ಬರೀ ಸಬಾರ್ಡಿನೇಟ್ಸ್ ಕೈಲಿ ಮಾಡ್ಸಕ್ಕೆ ಹೋಗ್ತೀವಿ. ಇಲ್ಲ ಇಲ್ಲ, ನಮ್ಮ ಎಕ್ಸ್ಪರ್ಟೈಸ್ ಆಗಬೇಕು, ನಾವು ಅಪ್ಡೇಟ್ ಆಗಬೇಕು, ನಾವು ಅಪ್ಡೇಟ್ ಆಗಿದ್ದೀವಿ, ನಾವು ಸರಿಯಾಗಿ ಕೆಲಸ ಮಾಡ್ತಾ ಇದ್ದೀವಿ ಅಂತ ಸಂಸ್ಥೆಗೆ ಮನವರಿಕೆ ಮಾಡಿಕೊಡ್ತಾ ಇರಬೇಕು. ಆಗಷ್ಟೇ ನಮಗೂ ಇಂಪಾರ್ಟೆನ್ಸ್ ಇರುತ್ತೆ ಅಲ್ವಾ ಸ್ನೇಹಿತರೆ? ಆದ್ದರಿಂದ ನಾವು ಒಂದು ಹಂತಕ್ಕೆ ಹೋದ್ಮೇಲೆ ಕೆಲಸ ನಿಲ್ಲಿಸೋದು ಬೇಡ, ನಾವು ನಮ್ಮ ಕೆಲಸವನ್ನು ಮಾಡೋಣ, ನಾವು ಅಪ್ಡೇಟು ಆಗ್ತಾ ಇರೋಣ, ಸಂಸ್ಥೆಗೆ ಕಂಟಿನ್ಯೂಸ್ ಸಿಗ್ನಲ್ಲು ಕೊಡ್ತಾ ಇರೋಣ, ನಾವಿನ್ನೂ ಇಂಪಾರ್ಟೆಂಟ್ ಇದ್ದೀವಿ ಅಂತ ಅನ್ನೋಣ. ಅಟ್ the same time ಸಬಾರ್ಡಿನೇಟ್ಸ್ಗೆ ಖಂಡಿತ ಹೆಲ್ಪ್ ಮಾಡೋಣ, ಅವರು ಮುಂದೆ ಬರೆಸೋದಕ್ಕೂ ಅವ್ರನ್ನ ಎನ್ಕರೇಜ್ ಮಾಡೋಣ ಅಲ್ವಾ ಸ್ನೇಹಿತರೆ? Thank you so much for listening. Thank you.